ಹಾಯ್, ಇದು Shreya vlogs. ಸೊ ನಿನ್ನೆ ಇದು ಪಾರ್ಟ್ 1 ನೋಡಿದಿರ, ಇದು continuation of that part 1. So ಇದು part 2 of my vlog. So welcome back to my YouTube channel. So ನಿನ್ನೆ ಹೇಳಿದ ಪ್ರಕಾರ ಎನಿ ಗೆಸಸ್ ಅಂತ ಹೇಳಿದ್ದೆ. ಸೊ ಎಷ್ಟೊಂದು ಜನಕ್ಕೆ ಗೊತ್ತಾಗಿದೆ already, like it's a Decathlon only. So ಇಲ್ಲಿ ಎಲ್ಲ ನೋಡಿ, ಇಲ್ಲಿ ಚೇರ್ಸ್ ಎಲ್ಲ ಇತ್ತಾ. ಸೊ ಇದನ್ನ ನೋಡ್ತಿದ್ದೆ, ಕೂತ್ಕೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ಯಾಕಂದರೆ ಅದೊಂಥರ ಕಿತ್ತೋಗ್ಬಿಡುತ್ತೇನೋ ಅನ್ನೋ ರೀತಿಲಿ ಇದೆ ನೋಡಿ. ಎಷ್ಟು ಏನು ತೆಳ್ಳಗೊಂದು ಇದ್ರ ಥರ ಇದೆ, ಬಟ್ ಅದು ಆ ಥರ ಏನೂ ಆಗೋದಿಲ್ಲ. ಸೊ ಧೈರ್ಯವಾಗಿ ಕೂತ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡೆ. ಸೊ ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ರು, ಒಳಗಡೆ ಹೋಗೋದು ಹೊರಗಡೆ ಬರೋದು, ಫುಲ್ ಕ್ಯಾಂಪಿಂಗಲ್ಲಿ ಇದ್ದೀವಿ, ಬೆಟ್ಟದ ಮೇಲೆ ಇದ್ದೀವಿ ಅಂದ್ಕೊಂಬಿಟ್ಟಿದ್ರು. ಸೊ ಅವೆಲ್ಲ ಆಟ ಆಡಿದ್ವು. ಆಮೇಲೆ ಕೊನೆಗೆ ಇದೊಂದು ಕೋಟ್ ತೊಗೊಂಬಿಟ್ಟು ಬಿಲ್ ಹಾಕಿಸ್ಕೊಂಡು ವಾಪಸ್ ರಿಟರ್ನ್ ಬಂದ್ವಿ. ಸೊ ಅದಾದಮೇಲೆ ನಾವು ಎಲ್ಲಿಗೆ ಹೋದ್ವಿ ಅಂತ ನೆಕ್ಸ್ಟ್ ನೀವೇ ನೋಡಿ. ಸೊ ತುಂಬ ಸೌಂಡ್ ಇದೆ ಅದು, ಜಾಸ್ತಿ ಏನು ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಹೋಗೋದಿಲ್ಲ ಅದಕ್ಕೆ. ಸೊ ನೀವೇ ನೋಡಿ ಎಲ್ಲೆಲ್ಲಿಗೆ ಹೋಗಿದ್ದೆ ಅಂತ ಅಂದ್ಬಿಟ್ಟು. ಸೊ ಇದಾದಮೇಲೆ ನಾವು ಹೋಗಿದ್ದೊಂದು ಲೇಕ್ ಥರ ಇದೆ ಇಲ್ಲಿ ನಿಯರ್ ಬೈ. ಇದೊಂಥರ ರೇರ್ ಪ್ಲೇಸ್ ಆ್ಯಕ್ಚುಲಿ, ಎಲ್ರಿಗೂ ಗೊತ್ತಿಲ್ಲ ಇದು. ಸೊ ಅಲ್ಲಿ ಹೋಗಿದ್ವಿ, ಜಸ್ಟ್ ಸುಮ್ಮನೆ ಲೇಕ್ ಇತ್ತು, ಒಂಥರ ನಿಗೂಢ ಪ್ಲೇಸ್ ಥರ ಕೂಡ ಇತ್ತು ಗೈಸ್ ಇದು. ಒಂಥರ ಭಯನೂ ಆಗ್ತಿತ್ತು, ಬಟ್ ಯಾ ಒಂಥರ ಚೆನ್ನಾಗಿತ್ತು.
ನಂಗೆ ಅವ್ರ ಹೆಸರು
ನೋಡಿ ಗೈಸ್, ಇಲ್ಲಿ ಅಲ್ಗೋ ಬಂದಿದ್ದೀವಿ. ಇದೇನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಸ್ಪಾಟ್ ಸಿಕ್ತು. We have come here.
ಏ, ಇದು ನಂದನವನ ಅಲ್ಲ, ಇದು ಮಧುವನ ಮಧುವನ ಮಧುವನ
Madhuvana property ಅಂತ ಗೇಟ್ ಹಾಕ್ಬಿಟ್ಟಿದ್ದಾರೆ. ಅದ್ರ ಸಂದಿಯಿಂದ ಈಗ ನುಸ್ತೋಗ್ಬೇಕು, ಬಟ್ಟೆ ಎಲ್ಲ ಹರ್ಕೊಂಡು. This is some ಕೆರೆ. ಇಲ್ಲಿ ಏನೂ ಇಲ್ಲ, ಬರೀ ಕೆರೆ ಇಷ್ಟೇ.
ಎಲ್ಲ ಅನ್ಸುತ್ತೆ. ಅದೇ ನೋಡಕ್ಕೆ ಕುಂತಿದ್ಮೇಲೆ
ಸ್ಮೆಲ್ಲು
ಓಪನ್ ಇಲ್ವಾ? ಓಪನ್ ಮಾಡ್ಬೋದೇನೋ. ಒಳಗ ಹೋಗಂಗಿಲ್ವಾ?
ಏನು ಸರ್? ಹ್ಞೂ, ತೆಗೀರಿ ಸರ್. ಎಷ್ಟು?
ಅಯ್ಯೋ ಬೇಡ, ಏನು ಬೇಡ, ಸುಮ್ಮನೆ ಇರಿ.
ಬೇಡ ಬೇಡ ಬಿಡಿ.
ಇಲ್ಲ, ಆ ಕಡೆ ಚೆನ್ನಾಗಿದೆ.
ಆ ನೀರು, ಅಯ್ಯೋ ಬೇಡ.
ಇಲ್ಲ ಇಲ್ಲ,
ಎಷ್ಟಂತ ಒಬ್ರಿಗೆ?
ಇಲ್ಲಿ ಇನ್ನೇನೈತೆ ಬೇಡ, ಅತ್ಲಾಗಿ ಸಾಕಾಗಿತ್ತು.
ಈ ಫಾಲ್ಸ್ ನೋಡಿ ಬಿಡಪ್ಪ, ತಗೋ.
100 ರೂಪಾಯಿ. ಅಲ್ಲಿ ಬೋಟ್ ಬೇರೆ ಇದೆ.
ಬೋಟಿಂಗ್ ಆ ಕಡೆ ರೆಸಾರ್ಟ್ ಹೌದು, ಈ ಕಡೆ ಎತ್ತಿ ನಿಲ್ಸ್ಬಿಟ್ಟಿರ್ಬೇಕೀಗ.
ರೆಸಾರ್ಟ್ ಅಂತೆ, ರೆಸಾರ್ಟ್.
ಈ ಕಡೆಗೆ ಬನ್ನಿ.
ನೋಡಿ.
ಅಲ್ಲಿ ನೋಡಲ್ಲಿ ಕಾರಲ್ಲಿ ಅಲ್ಲಿ ಬರ್ತಾವ್ರೆ. ಅಲ್ಲೇ ನಿಂತ್ಕೊಂಡು ಮಧ್ಯ ನೋಡೋದು ಬಾ, ಯಾವ್ದು ಅಲ್ಲಾಡೋದು ಐತೆ.
ಅದೇ ಮುರ್ಕೊಂಡು ಹೋಗ್ಬಿಟ್ಟತ್ತು ಅದು. ಹೆಂಗೈತೋ ಏನೋ, ಎಷ್ಟು ದಿನದ್ದು.
ಯಾರು ಹೋಗಿಲ್ಲ ಅಸಲ್ ನೋಡ್ಕೊಂಡು.
ಇಲ್ಲ, ನಾವು ಹೋಗ್ತಾ ಇದ್ವಿ ಅವಾಗ.
ಆಗ ಈಗ ಎಷ್ಟೋ ದಿವಸ ಆಯ್ತಲ್ವಾ ಏನೋ.
ಬರ್ತಾರ ಜನ ಈಗಲೂ ಇಲ್ಲಿ?
ಇದು ಎಲ್ಲಾರು ಗೊತ್ತಿಲ್ಲ ಇದು.
ಅದೇ.
ಹೋದ್ಸತಿ ಬಂದಾಗ ಬೋಟಿಂಗ್ ಇತ್ತು.
ಕಡೆಗೆ ಹೋಗಿಲ್ಲ ಅಲ್ವಾ ಯಾವತ್ತು? ನೀರು ತುಂಬಿ ಆ ಕಡೆಗೆ ಹೋಗಿಲ್ಲ.
ಅಲ್ಲಿ ನೋಡಿ, ಕಾರೆಲ್ಲ ನಿಲ್ಸಿಲ್ವಾ ಅಲ್ಲಿ, ಬೈಕು ಕಾರು.
ಕೊಡೇಸ್ ಕೇಳಿದಿರಾ? ಕೊಡೇಸ್ ರಮ್ಮು ಅವಂದು ಎಲ್ಲ ಜಾಗ.
ಏನು ಕೊಡಕ್ಕಿರಲ್ಲ.
ಕೊಡೇಸ್ ಕೊಡೇಸ್.
ಊಟಿ, ಕೊಡೈಕೆನಾಲ್ ಊಟಿ.
ಅಲ್ಲಿದ್ದು ಎಷ್ಟೆಷ್ಟು ಇದು ಮೀಟ್ರ್ ನೀರು.
ಸೊ ಅಲ್ಲಿಂದ ಲೇಕ್ ನೋಡಿಕೊಂಡು ನಾವು ಬಂದಿದ್ದು ಎಲ್ಲಿಗೆ ಅಂದರೆ, ಇಲ್ಲಿ ಇದನ್ನು ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಬಂದಿರ್ಬೋದು ಅಂತ. ಯಾ, the art of ಲಿವಿಂಗಿಗೆ. ಸೊ ಇಲ್ಲಿ ಎಂಟ್ರಿ ಪಾರ್ಕಿಂಗ್ ಎಲ್ಲ ಫುಲ್ ಆಗಿಬಿಟ್ಟಿದೆ ಅಂತ ಅಂದರು. ನೆಕ್ಸ್ಟ್ ಇಲ್ಲಿ ಒಂದು ರೋಡ್ ತೋರಿಸಿದ್ರು, ಇಲ್ಲೊಂದು ಪಾರ್ಕಿಂಗ್ ಇದೆ ಅಂತ. ಸೊ ಅಲ್ಲಿಗೆ ಬಂದು ಗಾಡಿ ಪಾರ್ಕ್ ಮಾಡಿದ್ವಿ.
ಆ ಕಡೆಯಿಂದ ತಗೊಳಂತಲ್ಲ, ಐತೆ ಆ ಕಡೆಯಿಂದ ಹಾವು.
ಮುಂದೆ.
ಅದೇ ಹಾಸ್ಪಿಟಲ್ ಅಂದರೆ.
ಏ, ಬೀಳ್ತೀರಾ?
ಅಲ್ಲಿ.
ಯಾಕೆ ಅಲ್ಲಿ ನಿಲ್ಲಿಸಲ್ಲ?
ಇನ್ನೊಂದ್ ಸ್ವಲ್ಪ ಹತ್ರಕ್ಕೆ ಹೋಗ್ಬಿಡ್ತಾಗೆ, ದೂರ ಆಯ್ತಲ್ಲ.
ಇಲ್ಲೇ ಬರ್ತಿದೆ, ಝೂಮ್ ಮಾಡಿದ್ದೀನಿ.
ಅವೆಲ್ಲ ನೀರು ಹಾಕೊಂಡು ನಿಂತು ನಿಂತು ಹಿಂಗ್ ಹೋಗಿ.
ತೋರಿಸ್ತೀರ. ಇದೆಲ್ಲ ಒಂಥರ ಕಾಮಿಂಗ್ ಸ್ಪಾಟ್ ಗೈಸ್. ಅಲ್ಲೊಂದು ವೀಡಿಯೋದಲ್ಲಿ ಒಂದು ತೋರಿಸ್ತಿದ್ದೇನೆ ನೋಡಿ, ಅಲ್ಲಿ ಗುಂಬಸ್ ಥರ. ಅದರೊಳಗಡೆ ಹೋದರೆ ಧ್ಯಾನ ಎಲ್ಲ ಮಾಡ್ಬೋದು ಆರಾಮಾಗಿ. ಒಂಥರ ಮೈಂಡ್ ರಿಲೀಫ್ ಆ್ಯಂಡ್ ರಿಲ್ಯಾಕ್ಸ್ ಆಗುತ್ತೆ. ಬಟ್ ಅಲ್ಲಿ ಹೋಗಿದ್ವಿ ಆಲ್ರೆಡಿ, ಹಾಗಾಗಿ ಅದನ್ನೇನು ವೀಡಿಯೋ ಹಾಕಿರಲಿಲ್ಲ. ಈ ಸತಿ ಜಸ್ಟ್ ಇಲ್ಲಿ ಫೀಲ್ಡಲ್ಲಿ ಇದ್ರಲ್ಲಿ ಕೂತ್ಕೊಂಡು ವಾಟರ್ ಫೌಂಟೈನ್ನ ಎಂಜಾಯ್ ಮಾಡಿಕೊಂಡು, ಸ್ವಲ್ಪ ಮೈಂಡನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲಿಂದ ರಿಟರ್ನ್ ಬಂದ್ವಿ ನಾವು.
ಅಂಜಿ ಈ ಕಡೆ ತಿರುಗು.
ಅಲ್ಲಿಂದ ಎಲ್ಲಿಗೆ ಹೋದ್ವಿ ಅಂತ ನೀವೇ ನೋಡಿ.
ಏನ್ ಮಾಡ್ಲಿ ಅಲ್ಲೋಡಿಗಿಲ್ಲಿ ಅಂಜು, ಏನ್ ಮಾಡೋದು ಅಂಜು?
ಜಾಮೂನ್ ಶಾರ್ಟ್ಸ್ ಬೇಕಾ?
ಜಾಮೂನ್ ಶಾರ್ಟ್ಸಾ?
ಇದೆಯಲ್ಲ.
ಇದು ನಮ್ಮ VV Puram food street guys. ತುಂಬ ರಶ್ ಆಗೋಗ್ಬಿಟ್ಟಿತ್ತು ಬರೋ ಅಷ್ಟರಲ್ಲಿ, ಬಟ್ ಪರವಾಗಿಲ್ಲ, ಹೇಗೋ ನುಗ್ಗಿ ನುಗ್ಗಿ ಹೋಗಿದ್ದಾಯಿತು.
ನಮಗೂ ಆಗ್ತದೆ ಬಿಡು.
ಆ ಕಡೆಗೆ ಹೋಗು ಒಂದು ಬಂದು ಟಚ್ಚೇ ಮಾಡಿದ್ಲು.
ಗಾಡಿ ಬರೋಬರ್ ಪಾರ್ಕ್
ಪೇಣಿ ಜಿಲೇಬಿ ತಿಂತೀರಾ? ಪೇಣಿ.
ಬೇಡಪ್ಪ, ಪೇಣಿ ಅಂತದ್ದು ಎಲ್ಲಿ ಅದಾ?
ಅವರೇ ಬೆಳೆ ಬೇಕಾ ನಿಮಗೆ?
ನೋಡಿ, ಚೆನ್ನಾಗಿದೆ. ಇನ್ನೊಂದು ಹೇಳ್ತೀನಿ.
ಒಂದು ಸೈಡಿಗೆ ಬರ್ತೀನಿ ಸರ್. ರೊಟ್ಟಿ ಒಂದು ಪೇಟ್.
ಇನ್ನೊಂದು ತೆಗಿಯೋದು ಬೇಡವಾ?
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. So keep watching my daily vlogs and enjoy, guys. Bye.